Hello everyone, FDA, SDA ಹಾಗೆಯೇ ಮುಂಬರುವಂತಹ PDOಗೆ ಯೂಸ್ ಆಗುವಂತಹ ವಿರುದ್ಧ ಪದಗಳನ್ನ ನಾವಿವತ್ತು ಚರ್ಚೆ ಮಾಡ್ತಿದ್ದೇವೆ. ಸೊ ತುಂಬ ಈಸಿಯಾಗಿ ತುಂಬ ಬೇಗ ಬೇಗ ನಾವು ಮೂವ್ ಆಗೋಣ, ಯಾಕಂದರೆ ಎಕ್ಸಾಮ್ಗೆ ಟೈಮ್ ತುಂಬ ಕಡಿಮೆ ಇರೋದ್ರಿಂದ ನೀವು ಬೇಗ ಬೇಗ ಅಪ್ಡೇಟ್ ಆಗಲೇಬೇಕಾಗುತ್ತೆ. ಸೊ ವಿರುದ್ಧ ಪದಗಳು: ಜಾತ ಅಜಾತ, ಜರ ಅಜರ, ಜೀರ್ಣ ಅಜೀರ್ಣ, ಜೋಡಿ ಇಜ್ಜೋಡಿ. ಇದು ತುಂಬ ಇಂಪಾರ್ಟೆಂಟ್ ನೋಡಿ, ಜೋಡಿ ಇಜ್ಜೋಡಿ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ ಅನಿಸ್ತಿದೆ. ಟೊಳ್ಳು ಗಟ್ಟಿ, ತಂಪು ಬಿಸಿ, ತ್ಯಾಗ ಭೋಗ, ತಜ್ಞ ಅಜ್ಞ, ತರ್ಕ ವಿತರ್ಕ, ತಾರಕ ಮಾರಕ, ತಿಟ್ಟು ನುಗ್ಗು, ತೀತ ಅತೀತ, ತೀವ್ರ ಮಂದ, ತುಮುಲ ನಿರಾಳ, ತೃಪ್ತಿ ಅತೃಪ್ತಿ, ತೆಂಕಣ ಬಡಗಣ, ತೇಲು ಮುಳುಗು, ದ್ವಿತೀಯ ಅದ್ವಿತೀಯ, ದಕ್ಷ ಅದಕ್ಷ, ದಯೆ ನಿರ್ದಯೆ, ದಶ ಅಪದಶ, ದಾಸ್ಯ ವಿವೇಚನೆ, ದಿಟ ಸಟ. ಇದು ಅಷ್ಟೇ ಯೋಚನೆ ಮಾಡೋಕ್ಕೆ ತುಂಬ ಕಷ್ಟ ಇದೆ. ದಿಟ ಸಟ ಅನ್ನೋದು ಇಂಪಾರ್ಟೆಂಟ್ ಅನಿಸ್ತಿದೆ. ದೀನ ದಾನ, ದೇವ ದಾನವ, ದೇವತೆ ರಾಕ್ಷಸ, ದೇಶ ವಿದೇಶ, ದೊರಗು ಕೋಮಲ, ಧ್ರುವ ಅಧ್ರುವ, ಧ್ವಂಸ ಅಪಧ್ವಂಸ, ಧನ ನಿರ್ಧನ, ಧರ್ಮ ಅಧರ್ಮ, ಧೈರ್ಯ ಅಧೈರ್ಯ, ನಂಬಿಕೆ ಅಪನಂಬಿಕೆ, ನ್ಯಾಯ ಅನ್ಯಾಯ, ನಗು ಅಳು, ನಾಕ ನರಕ, ನಾಗರಿಕ ಅನಾಗರಿಕ, ನಾಮಧೇಯ ಅನಾಮಧೇಯ, ನಿಂದೆ ಅಪನಿಂದೆ, ನಿತ್ಯ ಅನಿತ್ಯ, ನೀತಿ ಅನೀತಿ, ನೇರ ವಕ್ರ, ನೋವು ನಲಿವು, ಪ್ರಚಾರ ಅಪಪ್ರಚಾರ, ಪ್ರಧಾನ ಗೌಣ. ಇದು ಇಂಪಾರ್ಟೆಂಟ್ ಅನಿಸುತ್ತೆ. ಪ್ರಧಾನ ಗೌಣ ಅಂತ ಯೋಚನೆ ಮಾಡೋದು ಕಷ್ಟ ಇರುತ್ತೆ, ಬಟ್ ಕೇಳುವಂಥ ಸಾಧ್ಯತೆ ಇದೆ. ಪ್ರಬುದ್ಧ ಅಪ್ರಬುದ್ಧ, ಪ್ರಯತ್ನ ಅಪ್ರಯತ್ನ. ಕನ್ನಡ ಇತ್ತೀಚೆಗಂತೂ ಕನ್ನಡ ಕಂಪಲ್ಸರಿ ಎಕ್ಸಾಮಲ್ಲಂತೂ ಕೇಳೇ ಕೇಳ್ತಾರೆ ಅಂತ ಗೊತ್ತಾಗಿದೆ. ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to our channel. Thank you. Bye bye.